ಈಗ ನಾವು ಬಂದಿರೋದು ಪಾತಾಳಪುರಿ ದೇವಸ್ಥಾನ. ಸೊ ಹೇಗಿದೆ ತೋರಿಸ್ತೇನೆ ನಿಮಗೂ ಕೂಡ ಬನ್ನಿ.
ಹಾಗೆ ಜಗತ್ತು ಅಂತ್ಯ ಆದರೂ ಕೂಡ ಇಲ್ಲೂ ಕೂಡ ಮರ ಇದ್ದು, ಸೊ ಈ ಮರ ಯಾವುದೇ ಕಾರಣಕ್ಕೂ ಅಂತ್ಯ ಆಗೋದಿಲ್ಲ. ಮತ್ತು ಈ ಒಂದು ಪಾತಾಳದಲ್ಲಿರುವಂತಹ ಪಾತಾಳಪುರಿ ದೇವಸ್ಥಾನದ ಬಗ್ಗೆ ಈ ಒಂದು ಸಂಪೂರ್ಣ ವಿಡಿಯೋ ಆಗಿರುತ್ತೆ. ಸೊ ಮಹಾಕುಂಭ ಮೇಳ ಆದಮೇಲೆ ತುಂಬ ದಿನದಿಂದ ವಿಡಿಯೋನೂ ಹಾಕಿರಲಿಲ್ಲ. ಸೊ ಈಗ ಮತ್ತೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ, ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸೊ ನೆಕ್ಸ್ಟು ಹಾಕುವಂಥ ವಿಡಿಯೋ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ, ನೀವು ಮೊದಲು ವಿಡಿಯೋನ ನೋಡ್ಬೋದು. ವೈದಿಕ ಕಾಲದ ಪ್ರಾಚೀನ ದೇವಾಲಯ ಇದಾಗಿದ್ದು, ಒಂದು ಸುಂದರ ಕೆತ್ತನೆಯನ್ನು ಹೊಂದಿದ್ದು, ಪಾತಾಳದಲ್ಲಿ ಇರುವಂತಹ ಪಾತಾಳಪುರಿ ದೇವಾಲಯ ಇದಾಗಿದ್ದು, ಹಾಗೆ ಈ ಒಂದು ದೇವಸ್ಥಾನ ಅಕ್ಬರ್ ಕೋಟೆಯ ಒಳಭಾಗದಲ್ಲಿದ್ದು, ಅಂದರೆ ಪಾತಾಳದಲ್ಲಿದ್ದು, ಇದರ ಸಮೀಪನೇ Akshayavat ಎನ್ನುವ ಒಂದು ಆಲದ ಮರ ಅಜರಾಮರವಾಗಿದೆ. ಈ ಒಂದು ದೇವಸ್ಥಾನದ ಎಲ್ಲ ದ್ವಾರಗಳನ್ನು ಮುಚ್ಚಿದ್ದು, ಪೂರ್ವ ದಿಕ್ಕಿನಿಂದ ಮಾತ್ರ ಪ್ರವೇಶ ದ್ವಾರವನ್ನು ತೆರೆಯಲಾಗಿದೆ. ಹಾಗೆ ಈ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದರೆ ಪ್ರವಾಸೋದ್ಯಮ ಇಲಾಖೆಯಿಂದ ಲೈಸೆನ್ಸ್ನ ಪಡೆದು ಮಾತ್ರ ಈ ಒಂದು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅವಕಾಶವನ್ನು ಇಲ್ಲಿ ಮಾಡಲಾಗಿದೆ. ಮಹಾಕುಂಭಮೇಳ ಸಮಯದಲ್ಲಿ ಒಂದು ದಿನ ಮಾತ್ರ ಫ್ರೀಯಾಗಿ ಎಲ್ಲರೂ ಈ ಒಂದು ದೇವಸ್ಥಾನವನ್ನು ನೋಡಲಿ ಅನ್ನೋಕ್ಕೋಸ್ಕರ ಮಹಾಕುಂಭಮೇಳ ಸಮಯದಲ್ಲಿ ಈ ಒಂದು ದೇವಸ್ಥಾನ ತೆರೆಯಲಾಗಿದೆ. ನಾರ್ಮಲ್ ಡೇಸಲ್ಲಿ ಹೋಗಬೇಕು ಅಂತ ಅಂದರೆ ಖಂಡಿತ ಈ ಒಂದು ದೇವಸ್ಥಾನಕ್ಕೆ ಲೈಸೆನ್ಸ್ನ ಪಡೆದು ಹೋಗಬೇಕಾಗಿದೆ. ಇದು ಅಲಹಾಬಾದ್ ಅಥವಾ ಪ್ರಯಾಗ್ರಾಜ್ ಏನಂತ ಕರೀತಾರೆ. ಸೊ ಈ ಒಂದು ಸ್ಥಳದ ಅತ್ಯಂತ ಪ್ರಾಚೀನ ಕಾಲದ ದೇವಾಲಯ. ಅದಲ್ಲದೇನು ಭಾರತದಲ್ಲಿ ಅತೀ ಹಳೆಯ ದೇವಾಲಯ ಕೂಡ ಈ ಒಂದು ಪಾತಾಳಪುರಿ ದೇವಸ್ಥಾನ ಆಗಿದೆ. 5ನೇ ಶತಮಾನದಲ್ಲಿ ಚೀನಾದ ಬೌದ್ಧ ಯಾಂತ್ರಿಕ ಹುಯೆನ್ ಸಾಂಗನು ಕೂಡ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ಹರ್ಷವರ್ಧನನ ಕಾಲದಲ್ಲಿ ಈ ಒಂದು ದೇವಸ್ಥಾನದ ಬಗ್ಗೆ ಉಲ್ಲೇಖಿಸಿದ್ದಾನೆ. ಅದಲ್ಲದೇನೂ ಈ ಒಂದು ದೇವಸ್ಥಾನದಲ್ಲಿ ನಮ್ಮ ಹಿಂದೂ ಸಂಪ್ರದಾಯದ ಎಲ್ಲ ಒಂದು ದೇವಾಲಯದ ಮೂರ್ತಿಗಳನ್ನು ಸಹ ನಾವು ಈ ಒಂದು ದೇವಸ್ಥಾನದಲ್ಲಿ ನಾವು ನೋಡಬಹುದಾಗಿದೆ. ಇದು ಪಾತಾಳದಲ್ಲಿ ಇರುವುದರಿಂದ ಇದಕ್ಕೆ ಪಾತಾಳಪುರಿ ದೇವಸ್ಥಾನ ಅನ್ನೋ ಹೆಸರು ಕೂಡ ಬಂದಿದೆ. ನಾನು ನಿಮಗೆ ತೋರಿಸ್ತೀನಿ ಮುಂದೆ ಈ ಒಂದು ದೇವಸ್ಥಾನದ ಒಳಗಡೆ ಇರುವಂತಹ ದೇವರು ಯಾವುದು ಅಂತ ಹೇಳಿ.
ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಹಳೆಯ ಕಾಲದ ಶಿವಲಿಂಗಗಳನ್ನು ಇಡಲಾಗಿದೆ. ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಲ್ಲ ಕಾಲದ ಶಿವಲಿಂಗಗಳು ವೆರೈಟೀಸ್ ಆಫ್ ಹೇಗೆ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಬಹುದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಮರದ ಬೇರು ಈ ಒಂದು ಪಾತಾಳಪುರಿ ದೇವಸ್ಥಾನದ ಒಳಗಡೆ ಇರುವಂತಹದ್ದು. ಇದು ಆಲದ ಮರದ ಬೇರು. ಇದು ವಿಡಿಯೋ ಎಂಡಲ್ಲಿ ನಿಮಗೆ ನೋಡಿದರೆ ಗೊತ್ತಾಗುತ್ತೆ. ಸೊ ಮರ ಎಷ್ಟು ಮೇಲೆ ಇದೆ ಅಂತ ಹೇಳಿಬಿಟ್ಟು. ಈ ದೇವಸ್ಥಾನದ ಒಳಗಡೆ ಇರುವಂತಹ ಮುಖ್ಯವಾದ ಒಂದು ಈ ಒಂದು ಪಾತಾಳಪುರಿ ದೇವರು ಅಂತ ಏನು ಹೇಳ್ತೀವಿ, ಅದು ಈ ದೇವರೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮರದ ಕೆಳಭಾಗದಲ್ಲಿ ಈ ಒಂದು ದೇವರು ಪ್ರತಿಷ್ಠಾಪನೆ ಆಗಿರುವಂತಹದ್ದು. ಇನ್ನು ಇದರ ಇತಿಹಾಸಕ್ಕೆ ಬಂದರೆ, ಸಾವೇ ಇಲ್ಲದ ಆಲದ ಮರ, ಈ ಪ್ರಪಂಚ ನಾಶ ಆದರೂ ಕೂಡ ಈ ಒಂದು ಆಲದ ಮರ ದೃಢವಾಗಿ ನಿಲ್ಲುತ್ತದೆ ಅಂತ ಹೇಳಿ ಒಂದು ಉಲ್ಲೇಖಿಸಲಾಗಿದೆ. ಈ ಒಂದು ಆಲದ ಮರ ಏನಿದೆ ಇದು ಪ್ರಮುಖ ಪ್ರವಾಸಿ ಸ್ಥಾನವಾಗಿದೆ ಈ ಒಂದು ಪಾತಾಳಪುರಿ ದೇವಸ್ಥಾನದ. 1583ರಲ್ಲಿ ಈ ಒಂದು ದೇವಸ್ಥಾನದ ಮೇಲೆ ಅಕ್ಬರ್ ತನ್ನ ಕೋಟೆಯನ್ನು ನಿರ್ಮಿಸಿದಾಗ ಈ ಒಂದು ದೇವಾಲಯ ಕೋಟೆಯನ್ನು ಇಬ್ಬಾಗ ಮಾಡಿ ಮೇಲೆ ಮತ್ತು ಕೆಳಗೆ ಎರಡೂ ಕಡೆ ನೆಲೆಗೊಂಡಿದೆ. ಹಾಗೆ ಪ್ರಪಂಚದ ಅತಿ ಎತ್ತರ ಮತ್ತು ಅತಿ ಚಿಕ್ಕದಾದ ಶಿವಲಿಂಗಗಳು ಕೂಡ ಇಲ್ಲಿ ಈ ಒಂದು ಪಾತಾಳಪುರಿ ದೇವಸ್ಥಾನದಲ್ಲಿ ನೋಡಬಹುದು. ಹಾಗೆ ಈ ಒಂದು ದೇವಸ್ಥಾನವನ್ನು ನೋಡಲೇಬೇಕು ಅಂತ ನೀವು ಅಂದ್ಕೊಂಡ್ರೆ ಆರ್ಡಿನೆನ್ಸ್ ಡಿಫೆನ್ಸಿಂದ ಮತ್ತು ಅಲಹಾಬಾದ್ ಪ್ರವಾಸೋದ್ಯಮ ಇಲಾಖೆಯಿಂದ ನೀವು ಲೈಸೆನ್ಸ್ನ ಪಡೆದುಕೊಂಡು ಬಂದರೆ ಮಾತ್ರ ಈ ಒಂದು ದೇವಸ್ಥಾನದ ಒಳಗಡೆ ನಿಮಗೆ ಪ್ರವೇಶಿಸಲು ಅವಕಾಶನ ಕೊಡ್ತಾರೆ. ಇಲ್ಲದೆ ಹೋದರೆ ಯಾವುದೇ ಕಾರಣಕ್ಕೂ ಈ ಒಂದು ದೇವಸ್ಥಾನದ ಒಳಭಾಗದಲ್ಲಿ ಯಾರನ್ನೂ ಕೂಡ ನೋಡೋದಕ್ಕೆ ಬಿಡೋದಿಲ್ಲ.
मोबाइल कैमरा को बंद करें, मोबाइल कैमरा का प्रयोग ना करें। है जिसके बाद से आप लोग आए हैं। जो भी दान करेंगे अपने पितरों के नाम पे करेंगे, चरण स्पर्श करें। जो भी दान करेंगे अपने पितरों के नाम पे करेंगे।
जो भी दान करें अपने पितरों के नाम से गौर बताया जा रहा है, अभी वो सर्वधर्म हो गया। तो
ಇದು ಪಾತಾಳಪುರಿ ಟೆಂಪಲ್. ಈಗ ಹೋಗ್ತಾ ಇರೋದು, ತೋರಿಸ್ತೀನಿ ನಿಮಗೆ.
ಈಗ ಪಾತಾಳಪುರಿ ಟೆಂಪಲ್ನ ಎಲ್ಲರೂ ನೋಡಿದ್ದೀರಾ. ಇಲ್ಲಿ ಏನು ಮೇಲ್ ಕಾಣಿಸ್ತಾ ಇದೆ, ಇದೇ ಅಕ್ಷಯವಟ ಒಂದು ಆಲದ ಮರ. ಇದರ ವಿಶೇಷತೆ ಏನು ಅಂತ ಹೇಳಿ ಈಗ ಹೇಳ್ತೀನಿ. ಇಲ್ಲಿ ಏನು ಚಿಕ್ಕ ಚಿಕ್ಕ ಗೋಪುರಗಳು ಕಾಣಿಸ್ತಾ ಇದೆ, ಇದೆಲ್ಲ ಪಾತಾಳಪುರಿ ದೇವಸ್ಥಾನದ ಗೋಪುರಗಳು. ಹಾಗೆ ಈ ಕೆಳಗಡೆ ಇರುವಂತಹ ಪಾತಾಳಪುರಿ ದೇವಸ್ಥಾನದ ಮೇಲೆ ಈ ಒಂದು ಆಲದ ಮರ ಇರುವಂತಹದ್ದು.
ಪಾತಾಳಪುರಿ ಟೆಂಪಲ್ ನೋಡಿದ್ರಿ, ಹೀಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನ ಅಕ್ಷಯ ವಟ ವೃಕ್ಷ ಹತ್ರ. ಇದು ಕೂಡ ತುಂಬಾನೇ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ.
ಪ್ರಪಂಚನೇ ನಾಶ ಆದರೂ ಕೂಡ ದೃಢವಾಗಿ ನಿಲ್ಲುವಂತಹ ಮರ ಈ ಒಂದು ಅಕ್ಷಯವಟ ಅಂತ ಹೇಳಿ ಒಂದು ಆಲದ ಮರ ಅಥವಾ ಅಂಜೂರದ ಮರ ಅಂತ ಕರೀತಾರೆ ಈ ಒಂದು ಮರನ. ಭಗವಾನ್ ವಿಷ್ಣು ಪ್ರಳಯ ಸೃಷ್ಟಿಸಿದ ಸಮಯದಲ್ಲಿ ಇಡೀ ಭೂಮಿಯೇ ನೀರಿನ ಪ್ರವಾಹದಲ್ಲಿ ಮುಳುಗಿ ಹೋಗಿದ ಸಂದರ್ಭದಲ್ಲಿ ಈ ಒಂದು ಮರ ದೃಢವಾಗಿ ನಿಂತು ಅತಿ ಹೆಚ್ಚು ಎತ್ತರದಲ್ಲಿ ಕಾಣಿಸಿಕೊಂಡಿದ್ದು ಈ ಒಂದು ಮರ. ಹಾಗಾಗಿ ಸಾವೇ ಇಲ್ಲದ ಶಾಶ್ವತ ಮರ ಅಂತ ಇದಕ್ಕೆ ಹೇಳ್ತಾರೆ. ಜನಗಳು ತಮ್ಮ ಪಾಪಗಳನ್ನು ಮುಕ್ತಿ ಪಡೆಯಲು ಈ ಒಂದು ಮರಕ್ಕೆ ಪೂಜೆ ಮಾಡಿ ಪಕ್ಕದಲ್ಲೇ ಇರುವಂತಹ ಸಂಗಮಕ್ಕೆ ಹೋಗಿ ಸ್ನಾನ ಮಾಡೋದ್ರಿಂದ ತಮ್ಮ ಪಾಪಕರ್ಮಗಳೆಲ್ಲ ಕಳೆಯುತ್ತೆ ಅನ್ನೋದು ಈ ಸ್ಥಳದ ವಿಶೇಷವಾಗಿದೆ. ಹಾಗೆ ಚಕ್ರವರ್ತಿ ಜಹಾಂಗೀರನು ಕೂಡ ಈ ಮರದ ಬೇರುಗಳನ್ನು ಕತ್ತರಿಸಿ ಇದು ಬೆಳೆಯದಂತೆ ಇದರ ಮೇಲೆ ಕಾದ ಕಬ್ಬಿಣದ ಎಣ್ಣೆಯನ್ನು ಸುರಿದರೂ ಕೂಡ ಮತ್ತೆ ಒಂದು ವರ್ಷ ಕಳೆದ ನಂತರ ಈ ಮರ ಚಿಗುರಿ ಎತ್ತರಕ್ಕೆ ಬೆಳೆಯಲಾರಂಭಿಸಿತು.
ಹಾಗೆ ಜೈನ ಧರ್ಮದ 1000 ವರ್ಷಗಳ ನಂತರ ಮೊದಲ ತೀರ್ಥಂಕರಾದ ಋಷಭನಾಥರು ಸರ್ವಜ್ಞ ಪಡೆದಿದ್ದು ಇದೇ ಸ್ಥಳದಲ್ಲಿ ಕೂಡ. ಆದ್ದರಿಂದ ಈ ಮರಕ್ಕೆ ಅಕ್ಷಯವಟ ಅನ್ನೋ ಹೆಸರು ಬಂದಿದೆ. ಪ್ರಪಂಚದಲ್ಲಿ ಈ ಒಂದು ಸ್ಥಳ ಜೈನರಿಗೆ ತುಂಬ ಮಹತ್ವದ್ದಾಗಿದ್ದು, ಈ ಮರ ಇರುವ ಸ್ಥಳದಲ್ಲಿ ಜೈನರ ಹಲವು ಕಲಾಕೃತಿಗಳನ್ನು ನಾವು ನೋಡಬಹುದು. ಹಾಗೆ ರಾಮಾಯಣದ ರಾಮ, ಲಕ್ಷ್ಮಣ, ಸೀತೆ ಕೂಡ ಈ ಒಂದು ಮರದ ಕೆಳಗಡೆ ವಿಶ್ರಾಂತಿ ಪಡೆದಿದ್ದು, ಈ ಒಂದು ಮರವನ್ನು ರಾಕ್ಷಸ ಮನೆ ಎಂದು ಕರೆಯಲಾಗಿದೆ. ಏಕೆಂದರೆ ಜನಗಳು ತಮ್ಮ ಪಾಪಕರ್ಮವನ್ನು ಕಳೆಯೋದಕ್ಕೋಸ್ಕರ ತಮ್ಮ ದೇಹವನ್ನು ಈ ಒಂದು ಮರದ ಕೆಳಗಡೆ ತ್ಯಜಿಸುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸ್ಥಳಕ್ಕೆ ಲೈಸೆನ್ಸ್ ಪಡೆದವರು ಮಾತ್ರ ಹೋಗಲು ಅನುಮತಿ ನೀಡಲಾಗಿದೆ. 5ನೇ ಶತಮಾನದಲ್ಲಿ ಈ ಒಂದು ಮರದ ಕೆಳಗಡೆ ಕೇವಲ ಅಸ್ಥಿಪಂಜರದಿಂದ ಮಾತ್ರ ಕೂಡಿದ್ದು, ನಂತರದ ದಿನಗಳಲ್ಲಿ ಈ ಒಂದು ಮರವನ್ನು ದೈವಿಕ ಶಕ್ತಿಗಳಿಂದ ಪೂಜೆ ಮಾಡಲಾಗುತ್ತಿದ್ದು, ಈಗ ಇದಕ್ಕೆ ದೈವಿಕ ಶಕ್ತಿಯಿಂದ ಇದನ್ನು ಅಕ್ಷಯವಟ ಎಂದು ಕರೆಯಲಾಗಿದ್ದು ಪೂಜೆ ಮಾಡಲು ಶುರು ಮಾಡಿದ್ದಾರೆ.
ಹಾಗೆ ಇಲ್ಲೇನ್ ನೋಡ್ತಾ ಇದ್ದೀವಿ, ಈ ಒಂದು ಆಲದ ಮರದ ಕೆಳಗಡೆನೆ ಇರುವಂತಹ ದೇವಸ್ಥಾನ ಪಾತಾಳಪುರಿ ಟೆಂಪಲ್. ಎಷ್ಟು ದೊಡ್ಡದು. ಹಾಗೆ ತುಂಬಾ ಜನ ತಮ್ಮ ಹರಕೆಗಳನ್ನ ಇಲ್ಲಿ ಕಟ್ಟಿದ್ದಾರೆ. ಸೊ ನೀವೇನಾದ್ರೂ ಅನ್ಕೊಂಡು ಕಟ್ಟಿದ್ರೆ ಅದು ಇಲ್ಲಿ ನೆರವೇರುತ್ತೆ ಅಂತ ಹೇಳ್ಬಿಟ್ಟು.
ಇಲ್ಲಿ ನೀವು ಹರಕೆಯ ಭಾಗವಾಗಿ ದಾರ ಅಥವಾ ಬಳೆ ನೀವು ಏನು ಅಂದ್ಕೊಂಡ್ರೂ ಸರಿ, ಅದನ್ನು ನೀವು ಇಲ್ಲಿ ಕಟ್ಟಿ ನೀವು ಬೇಡ್ಕೊಂಡ್ರೆ ಖಂಡಿತವಾಗಿಯೂ ಅದು ಆಗುತ್ತೆ. ಸೊ ಅದು ಇಲ್ಲಿನ ಒಂದು ಈ ಒಂದು ಅಕ್ಷಯವಟದ ವಿಶೇಷತೆ. ಸೊ ಯಾರು ನೀವು ಏನೇ ಒಳ್ಳೆಯದ ಕೇಳಿಕೊಂಡ್ರೂ ಕೂಡ ಅದು ಖಂಡಿತ ನೆರವೇರುತ್ತೆ ಅನ್ನೋದು ಈ ಒಂದು ಅಕ್ಷಯವಟ ವೃಕ್ಷದ ವಿಶೇಷತೆ. ಹಾಗೆ ತುಂಬ ಜನ ಬಂದು ಇಲ್ಲಿ ತಮ್ಮ ದೇಹವನ್ನು ತ್ಯಾಗ ಮಾಡಿದ ಪರಿಣಾಮವಾಗಿ ಈ ಒಂದು ಮರದ ಕೆಳಗಡೆ ಅತಿ ಹೆಚ್ಚು ಅಸ್ಥಿಪಂಜರಗಳು ಬಿಳಿ ಸುಣ್ಣದ ಗೋಡೆಯಾಗಿ ಕಾಣುತ್ತಿದ್ದುದನ್ನು ಚೀನಾದ ಯಾಂತ್ರಿಕ ಓವೆನ್ ಸಾಂಗನು ಈ ಒಂದು ಮರಕ್ಕೆ ರಾಕ್ಷಸ ಮನೆ ಎಂಬ ಬಿರುದನ್ನು ಕೊಟ್ಟನು. ನಂತರದ ದಿನಗಳಲ್ಲಿ ಇದು ದೈವಿಕ ಶಕ್ತಿಯಿಂದ ಅಕ್ಷಯ ವಟವೃಕ್ಷ ಅಂತ ಹೇಳಿ ಕರೆಯಲ್ಪಡುತ್ತದೆ ಮತ್ತು ಪೂಜಿಸಲ್ಪಡುತ್ತದೆ ಕೂಡ. ಇಲ್ಲಿ ನೀವು ಏನೇ ಒಳ್ಳೆಯ ರೀತಿಯಲ್ಲಿ ಬೇಡಿಕೊಂಡರೂ ಕೂಡ ಅದು ಖಂಡಿತ ನೆರವೇರುತ್ತದೆ ಎನ್ನುವುದು ಈ ಒಂದು ಮರದ ವಿಶೇಷತೆ. ಹಾಗೆ ಈ ಒಂದು ಅಕ್ಷಯವಟದ ಬೀಜವನ್ನು ನಮ್ಮ ಕರ್ನಾಟಕಕ್ಕೆ ತಂದು ಒಂದು ಸ್ಥಳದಲ್ಲಿ ಅದನ್ನು ನೆಡಬೇಕು ಅನ್ನೋದು ಒಂದು ನನ್ನ ಆಸೆ ಇದೆ. ಏಕೆಂದರೆ ಒಂದು ಬೀಜ ತರೋದು ಅಷ್ಟು ಈಸಿ ಅಲ್ಲ. ಇಲ್ಲಿ ಈ ಮರದಿಂದ ಬೀಳುವ ಒಂದೇ ಒಂದು ಬೀಜಕ್ಕೆ ಎಷ್ಟು ಜನ ಕಾಯ್ಕೊಂಡು ಕೂತಿರ್ತಾರೆ ಅಂತ ಅಂದರೆ ಅಷ್ಟೊಂದು ಜನ ಇರ್ತಾರೆ. ಸೊ ಯಾವತ್ತಾದರೂ ಒಂದಿನ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆನಲ್ಲೂ ಕೂಡ ನಾನು ಇದ್ದೀನಿ. ಏಕೆಂದರೆ ಇಲ್ಲೇ ಇರೋದ್ರಿಂದ ಖಂಡಿತ ಒಂದಲ್ಲ ಒಂದು ದಿನ ಆ ಒಂದು ಬೀಜ ಸಿಗುತ್ತೆ. ಅದನ್ನು ಖಂಡಿತ ನಾವು ನಮ್ಮ ಕರ್ನಾಟಕಕ್ಕೆ ತಂದು ಒಂದು ಸ್ಥಳದಲ್ಲಿ ಅದನ್ನು. ಈ ಮರದ ಬೀಜವನ್ನು ಬುದ್ಧನು ಕೈಲಾಸ ಪರ್ವತದ ಪಕ್ಕದ ಔಷಧ ಮನೆ ಪಕ್ಕದಲ್ಲಿ ಈ ಒಂದು ಬೀಜದ ಸಸಿಯನ್ನು ನೆಟ್ಟದ್ದು ಉಲ್ಲೇಖವಾಗಿದೆ. ಬೆಳೆಸೋದು ಅದ್ಭುತ ವಿಷಯನೇ ಸರಿ. ಹಾಗೆ ಈ ಒಂದು ಅಕ್ಷಯವಟ ನೀವು ವೃಕ್ಷನ ನೋಡಬೇಕಾದ್ರೆ ಇಲ್ಲಿ ಅಕ್ಬರ್ ಕೆತ್ತಿರುವಂತಹ ಬರಹಗಳಿರ್ಬೋದು ಅಥವಾ ಕಲಾಕೃತಿಗಳನ್ನ ನೀವು ಕೂಡ ನೋಡಬಹುದು. ಇನ್ನು ರಾಮಾಯಣ, ಮಹಾಭಾರತ ಪ್ರತಿಯೊಂದು ಯುಗದ ಒಂದು ಕಲಾಕೃತಿಗಳು ಕೂಡ ಇಲ್ಲಿ ಚಿತ್ರಿಸಿದ್ದಾರೆ. ಸೊ ಹಿಂದಿ ಬರುತ್ತೆ ಅನ್ನೋರು ನೀವು ಆರಾಮಾಗಿ ಓದ್ಕೋಬೋದು, ಇಲ್ಲಾಂದರೆ ಗೂಗಲ್ ಟ್ರಾನ್ಸ್ಲೇಷನ್ ಹಾಕಿ ಹಿಂದಿ ಟು ಕನ್ನಡ ಟ್ರಾನ್ಸ್ಲೇಟ್ ಮಾಡಿಕೊಂಡು ನೀವು ಇಲ್ಲಿ ಓದ್ಬೋದು. ಹಾಗೆ ಪ್ರಪಂಚದ ಪ್ರಮುಖ ಸ್ಥಳಗಳಲ್ಲಿ ಪ್ರಯಾಗ್ರಾಜ್ ಒಂದಾಗಿದ್ದು ಇದರ ಪ್ರಮುಖ ಪ್ರವಾಸಿ ತಾಣಗಳನ್ನು ನೀವು ವೀಕ್ಷಿಸಬೇಕಾದರೆ ಖಂಡಿತ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬಹುದು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಪ್ರತಿಯೊಂದು ಮೊದಲ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಪ್ರಯಾಗರಾಜಲ್ಲಿ ಇನ್ನೂ ತುಂಬ ಅನೇಕ ದೇವಾಲಯಗಳಿದ್ದು, ಸೋತೆ ಹನುಮಾನ್ ಟೆಂಪಲ್ ಇದೆ, ಮಹಾಕುಂಭಮೇಳ ಇದೆ. ಸೊ ಇದೆಲ್ಲ ಮಹಾಕುಂಭಮೇಳ ನಡೆದ ಮೇಲೆ ಏನೆಲ್ಲ ಆಯಿತು ಮತ್ತು ಸೋತೆ ಹನುಮಾನ್ ಟೆಂಪಲ್ ಇದರ ಬಗ್ಗೆ ವಿಶೇಷತೆ ವಿಡಿಯೋಗಳು ಕೂಡ ಇನ್ನು ಮುಂದೆ ಬರಲಿದೆ. ಸೊ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ಹಳೆ ಮಹಾಕುಂಭಮೇಳ ವಿಡಿಯೋಗಳನ್ನ ನೋಡಿಲ್ಲ, ಸೊ ನನ್ನ ಚಾನಲಲ್ಲಿ ನೀವು ನೋಡಬಹುದಾಗಿದೆ. ಹಾಗೆ ಈ ಒಂದು ಅಕ್ಬರ್ ಕಾಲದ ಓಡಿ ಪೋರ್ಟ್ ತುಂಬ ಜನ ಕೇಳಿದ್ದೀರ. ಸೊ ಈ ಒಂದು ಓಡಿ ಪೋರ್ಟ್ ಒಳಗಡೆ ರಹಸ್ಯದ ಕೋಣೆಗಳು, ದೇವಾಲಯಗಳು, ಹಾಗೆ ರಹಸ್ಯ ದಾರಿಗಳು ಪ್ರತಿಯೊಂದನ್ನು ಕೂಡ ನೀವು ಇನ್ನು ನನ್ನ ಚಾನಲಲ್ಲಿ ನೋಡಬಹುದು.